This video is made for entertainment purpose only. It doesn't mean to hurt any. And don't take it seriously.
ಏನೋ ಅರುಣ, ಈ ಕಡೆ ಹೊಂಟಿ?
ಹಾ ದೋಸ್ತ.
ನೀನ್ ಗಾಡಿ ಗಿಡಿ ತಗೋತೇನಂದಿ, ನಿಮ್ಮ ಅಪ್ಪ ಹೇಳೇನಂದಿ, ಏನ್ ಖಾಲಿ ಕೈಲಿ ಅಡ್ಡಾಡತ್ತಿಲ್ಲ?
ತಳ್ಳಿ, ಇನ್ನೊಂದ್ 2-3 ದಿವಸ ತಡಿ, ಸೋರಮ್ ಇಳ್ಸಾತೇನೆ.
ಎಷ್ಟು ದಿನ ಲೇ? ಇವತ್ತು ನಾಳೆ, ಇವತ್ತು ನಾಳೆ, ಅವನು 5 ವರ್ಷ ಆತ್ ನೋಡಾತೀನಿ, ನಾನು ಖಾಲಿ ಅಡ್ಡಾಡತ್ತಿಲ್ಲ.
ಇನ್ನೊಂದ್ 2-3 ದಿವಸ ತಳ್ಳಿ.
ಲೇ, ನೀನ್ ಹಣೆ ಬರ ನಾಸ್ತೋಲೆ ಲೇ, ಬರೇ ಪೋಕ್ ಹೋಗ್ಕೊಂತ ಅಡ್ಡಾಡ್ತಿ ಬಿಳೇಪ್ಪ, ಬಿಡೋಣ ಬಿಡೋ ಹೋಲಿ, ನಿನ್ನ ಹಣೆ ಬರ ನಾಸ್ಲೆ ತಗೊಂಡ್ ತೋರ್ಸ್ಲಿ.
ಸೋರಮ್ ಇಳಿಸ್ತೇನೆ. ಏ, ಸೋರಮ್ ಇಳಿಸ್ತೇನೆ ತಳ್ಳಿ, ಇನ್ನೊಂದ್ 2-3 ದಿವಸ ತಡಿ, ಬೇಕಾದ್ರೆ ನೋಡು.
ಅಕ್ಕಾರ ರೀ, ಅಕ್ಕಾರ.
ಯಾರೇ ಬರ್ರಿ. ಬರ್ರಿ, ಒಳ ಬರ್ರಿ. ಯಾರು?
ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ ಬರ್ರಿ.
ಆ L&T ಇದ್ರದ್ದು ಲೋನ್ ಡ್ಯೂ ಆಗಿತ್ತಲ್ರಿ, ಅದ್ರ ಸಂಬಂಧ ಬಂದೀನಿ. ಇವತ್ತು ಕ್ಲಿಯರ್ ಮಾಡ್ತೀರೇನ್ರಿ?
ಒಂದ್ 4 ದಿವ್ಸ ಟೈಮಿಂಗ್ ಕೊಟ್ಟು ಸರ್. ಸ್ವಲ್ಪ ಮಳಿ ಬೆಳೆ ಏನೂ ಆಗಿಲ್ಲ, ಕಟ್ತೀವಂತ ಸರ್.
ಏ, ಮ್ಯಾನೇಜರ್ ಎಲ್ಲ ಫೋರ್ಸ್ ಮಾಡತ್ತಾರೆ. ನೀವೆಲ್ಲ ನೋಡಿದ್ರೆ ಮೂರ್ನಾಲ್ಕು ಅಂತೆಲ್ಲ ಡ್ಯೂ ಮಾಡಿಬಿಟ್ರಿ, ಹಂಗಾಗಿ ನಮ್ಗೆ ಫೋರ್ಸ್ ಬರತೈತಿ.
ಒಂದ್ 2 ದಿವ್ಸ ಆಡ್ತಲ್ರಿ ಸರ್.
ಇಲ್ಲ ಸರ್, ಆಗಲ್ರಿ.
ಯಾಕಂದ್ರೆ ನಾಳೆ ನಾಡ್ದು ಕಟ್ತೀವ್ರಿ.
ಇಲ್ರಿ.
ಸ್ವಲ್ಪ ಈಗ ನಿನ್ನೆ ಬಿತ್ತು ಬಂದಿವಿ, ಒಂದ್ 2 ದಿವ್ಸ ಟೈಮಿಂಗ್ ಕೊಡ್ರಿ.
ಇಲ್ಲ ಸರ್, ಯಾಕಂದ್ರೆ ಮೂರ್ನಾಲ್ಕು ಒಂದು ಎರಡು ಆಗಿದ್ರೆ ಏನಾರ ಮಾಡ್ಬೋದು. ಈಗ ಮೂರು ಕಂತ ಎಲ್ಲ ಡ್ಯೂ ಆಗ್ಬಿಟ್ಟಾವ. ಅದಕ್ಕೆ ಮ್ಯಾನೇಜರ್ ಎಲ್ಲ ಮತ್ತೆ ಬಂದ್ಬಿಡ್ತಾರೆ ಈಗ. ಈಗ ಅವರು ಮತ್ತೆ ಕರ್ಸಿದ ಮತ್ತೆಲ್ಲ ನಿಮಗೂ ತೊಂದ್ರೆ.
ಬೇಕಾದ್ರೆ ಮ್ಯಾನೇಜರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಸರ್, ಒಂದ್ 2 ದಿವ್ಸ ಟೈಮಿಂಗ್ ಕೊಡ್ರಿ. 2 ದಿವ್ಸ ಆದ್ಮೇಲೆ ನಾವು ಕಟ್ತೀವಿ ನಿಮ್ಗೆ ಬೇಕಂದ್ರೆ. ಬಿತ್ತು ಬಂದೀವಿ ಸರ್, ಒಂದ್ 2 ದಿವ್ಸ ತಡ್ಕೊರಿ.
ಏ, ಅದೆಲ್ಲ ಆಗಲ್ಲ ಸರ್, ಕಟ್ಟಬೇಕ್ರಿ, ಇಲ್ಲಾಂದ್ರೆ ಅವ್ರು ಬಿಡಲ್ಲ ನಮ್ಗೆ.
ತಡ್ಕೋರಿ ಸರ್, ಹಿಂಗ್ಯಾಕ್ ಮಾಡಂತೀರಿ? ನಿಮ್ ಕಡೆ ಎಷ್ಟು ವರ್ಷ ಆತ ನಾವು ಲೋನ್ ತಗೊಳ್ಳೋ ಅಂತ ಒಮ್ಮೆ ಹಂಗೆ ಮಾಡಿವನ್ರಿ ನಿಮ್ ಕಡೆ ನಾವು?
ಏ, ಇಲ್ಲ ಸರ್, ಆಗಂಗಿಲ್ಲ ರೀ. ಆಗಂಗಿಲ್ಲ ರೀ, ಯಾಕಂದ್ರೆ ಮ್ಯಾನೇಜರ್ ಭಾಳ ಫೋರ್ಸ್ ಮಾಡತ್ತಾರೆ ನಮಗೆ.
ಅಲ್ರಿ ಸರ್, ಈಗ ನಿಮ್ ಕಡೆ ತಗೊಳಂದ 5-6 ವರ್ಷ ಆತ್ರ ನಾವು. ಒಂದ್ 2 ದಿವ್ಸ ತಡ್ಕೋರಿ.
ಅದ್ರ ಬಗ್ಗೆ ಮಾತಾಡಕ್ ಹೋಗ್ರಿ ಅದ್ರ ಬಗ್ಗೆ.
ಅಮ್ಮ, ನಂಗೆ ಬೈಕ್ ಬೇಕು ನಂಗೆ.
ಏನಂತಪ್ಪ? ಎಲ್ಲಿ ಕೊಡಿಸ್ಬೇಕು? ಸಾಲ ಆಗ್ಯಾವ ನಿಮ್ಮಪ್ಪಗೆ ಹೋಗಿ ಕೇಳ.
ನಮ್ಗೆಲ್ಲಾರೆಲ್ಲ ಬೈಕ್ನಾಗ ಅಡ್ಡಾಡತ್ತಾರ, ನಂಗೆ ಬೈಕ್ ಬೇಕೀಗ. ಇಲ್ಲ, ನಂಗೆ ಬೈಕ್ ಬೇಕು.
ಇಲ್ಲಪ್ಪ, ನಾವೆಲ್ಲ ಮೊದಲು ಸಾಲ ಆಗ್ಯಾವ, ನಿಮ್ಮಪ್ಪಗೆ ಹೋಗಿ ಕೇಳ. ಪದೇ ಪದೇ ನಾನು ಕೇಳಕ್ ಹೋಗ್ಬೇಡ.
ಈಗ ಕೊಡ್ಸೋದಿಲ್ಲ ನೀಗ? ಕೊಡ್ಸೋದಿಲ್ಲ ನೀಗ?
ಏನಾದ್ರು ಮಾಡ್ರಿ, ನಿಮ್ಮಪ್ಪ ಕೇಳಲ್ಲಿ.
ಆಯ್ತಾ.
ನಾಳೆ ಕಟ್ತೀವಿ ತಗೋರಿ ಸರ್, ಹಿಂಗ್ಯಾಕ್ ಮಾಡಂತೀರಿ?
ಏ, ಆಗಲ್ರಿ, ಆಗಲ್ರಿಪ್ಪ. ಮ್ಯಾನೇಜರ್ ಎಲ್ಲ ಭಾಳ ಫೋರ್ಸ್ ಮಾಡತ್ತಾರ ನಮಗೆ. ಅದ್ರ ಸಂಬಂಧ ನಾವು ಬಂದು ಇಲ್ಲಿ ಕುಂತಿದ್ವಿ. ಇಲ್ಲ ಅಂತ ನಾವು ಯಾಕೆ ಬರ್ತಿದ್ದಿಲ್ಲ.
ಅಲ್ರಿ, ನಾಳೆಗೆ ಒಂದ್ ದಿವ್ಸ ಕೊಡ್ರಿ, ನಾ ಬೇಕಾದ್ರೆ ಆಫೀಸಿಗೆ ಬಂದು ಹೋಗ್ತೀನಂತ್ರಿ.
ಹ್ಞೂ, ಆಯ್ತಲ್ರಿ. ಹಂಗಂದ್ರ ಇವತ್ತು ಹೋಗಿ ಮ್ಯಾನೇಜರ್ಗೆ ಫೋನ್ ಹಚ್ಚಿ ಹೇಳ್ತೇನೆ ರೀ. ನಾಳೆ ಬಂದು ನೀವು ಭೇಟಿ ಆಗ್ಬಿಡ್ರಿ ಹಂಗಾರ. ಅದೇ ಆಫೀಸಿಗೆ ಬರ್ತೀನಿ ನಾಳೆ.
ಆಯ್ತು ಸರ್, ನಾಳೆಗೆ ಬರ್ತೀವಿ ತಗೋರಿ ಆಫೀಸಿಗೆ.
ಆಯ್ತಲ್ರಿ, ಆಯ್ತು.
ಅರುಣ, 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 ಊಟಕ್ಕೆ ಬಾ. ಊಟಕ್ಕೆ ಬರೋವಲ್ಲಿವ. ರೀ, ರೀ, ಅರುಣ್ ಊಟನ ಮಾಡವಲ್ಲ.
ಏ ಅರುಣ, ಅರುಣ, ಲೇ ಅರುಣ.
ಹೊರಗೆ ಹಾಕ ಬರೋವಲ್ಲ ಹೊರಗೆ ಮೊದಲು.
ಎದ ಬರೋಲ್ಲವ ಅರುಣ, ಬಾಲೆ ಹೊರಗ. ಅರುಣ, ಯಾಕ್ಲೆ ಎದಕ್ ಅಂತಿ?
ನಮ್ ಗೆಳೆಯರೆಲ್ಲರೂ ಬೈಕ್ ತೊಂದಾರ, ನಂಗೂ ಬೈಕ್ ಬೇಕ ಕಾಲೇಜ್ ಹೋಗಾಕ.
ಅಲ್ಲಿ ನಮ್ಮ ಪರಿಸ್ಥಿತಿ ನೋಡ, ಅರ್ಥ ಮಾಡ್ಕೋ. ಪರಿಸ್ಥಿತಿ ಭಾಳ ವಜ್ಜೆ ಐತಿ.
ಏ ಬೈಕ್ ಬೇಕ ನಮಗ.
ಅಲ್ಲಿ ಈಗ ತಾನೇ ಫೈನಾನ್ಸ್ ಸರ್ ಬಂದ್ ಹೋಗ್ಯಾರ, ಸ್ವಲ್ಪ ಅರ್ಥ ಮಾಡ್ಕೋ, ಒಂದ್ ಸ್ವಲ್ಪ ದಿವ್ಸ ತಡಿ, ಬೈಕ್ ಕೊಡ್ಸೋಣಂತ.
ಇಲ್ಲ ನಂಗ್ ಏ ಬೈಕ್ ಬೇಕ ನಂಗೆ.
ಕೊಡಿಸ್ತೀನಿ ಅನ್ನಾಗತ್ತಾನಲ್ಲ, ಬಂದ್ ಊಟ ಮಾಡ್ ಬಾ.
ಏ
ಊಟ ಬಿಡ್ತಾರ
ಇಲ್ಲ,
ಬಾ ಈಗ ಊಟ ಮಾಡ ಬಾ ಈಗ.
ಬೈಕ್.
ಊಟ ಏನಿಲ್ಲ, ನಮ್ ಬೈಕ್ ಬೇಕೀಗ.
ಈಗ ಕೊಡ್ಸೋಣಂತ ಬಾರಪ್ಪ, ಮೊದಲು ಊಟ ಮಾಡ ಬಾ, ಮುಂದ್ ನೋಡುವಂತ ಬಾ ಏನಾಗತ್ತ.
ಇಲ್ಲ, ನಂಗೆ ಬೈಕ್ ಬೇಕ. ನಾ ಊಟ ಇಲ್ಲ ಏನಿಲ್ಲ, ಇಲ್ಲೇ ಕುಂದಿರ್ತೇನೆ.
ಕೊಡ್ಸೋಣಂತ ಬಾರಪ್ಪ. ಬರಂಗಿಲ್ಲ ಏನ?
ನಂಗೆ ಬರುದಿಲ್ಲ, ಗಾಡಿ ಕೊಡ್ಸೋ ಮಟ್ಟ ಬರುದಿಲ್ಲ,
ಹಾ, ಬರಂಗಿಲ್ಲ? ಎಷ್ಟ್ ಹೇಳ್ಬೇಕ್ಲಿ ನಿಮ್ಗ? ಬರಂಗಿಲ್ಲ ಅಲ್ಲ ನೀ?
ಬರುದಿಲ್ಲ. ಓಡಿಬಿಡಪ್ಪ, ಓಡಿಬಿಡಪ್ಪ, ಓಡಿಬಿಡ, ಓಡಿಬಿಡಪ್ಪ, ಓಡಿಬಿಡಪ್ಪ, ಓಡಿಬಿಡ, ಓಡಿಬಿಡ, ಓಡಿಬಿಡ.
ನಡಿ ನಡಿ ನಡಿ, ನಮ್ಮ ಹೋಗ್ಬಿಡು. ನಾ ಯಾಕ್ರ ಹೊಡೆದಪ್ಪ ಅವಂಗ? ಹೊಡಿಬಾರ್ದಾಗಿತ್ತ. ಅದು ಏನ್ ಮಾಡ, ನಮ್ಮ ಮನೆ ಪರಿಸ್ಥಿತಿ ಹಂಗೈತಲ್ಲ, ಏನ್ ಮಾಡಕ್ ಬರಂಗಿಲ್ಲ, ತಿಳ್ಕೊಳ್ಳವಲ್ಲ, ಏನ್ ಮಾಡ್ಲಿ ನಾ?
ಶಂಕರಪ್ಪ, ಏ ಶಂಕರಪ್ಪ,
ಬಾರೋ ಫಕೀರಪ್ಪ.
ಹಿಂಗ್ಯಾಕ್ ಕುಂತೀವ ಶಂಕರಪ್ಪ?
ಏನ್ ಮಾಡ್ಲೆ ಬಿಡೋ ಮಾರ್ರೆ, ಮಗ ನೋಡಿದ್ರೆ ಒಟ್ಟ ಮಾತು ಕೇಳವಲ್ಲ. ಫೈನಾನ್ಸ್ ಎಲ್ಲ ನೋಡಿದ್ರೆ ಜಗ್ಗ ಕಾಣ ಅಂತಾರ, ಮಗ ನೋಡಿದ್ರೆ ಗಾಡಿ ಕೊಡ್ಸಂತಾರ. ಏನ್ ಮಾಡ್ಬೇಕು ಅಂತ ತಿಳಿವಲ್ದು ಮಾರ್ರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗವಲ್ದು.
ಎಲ್ಲಿ ಹೋಗ್ಯಾನ ಈಗ ನಿನ್ ಮಗ?
ನಾನು ಒಂದ್ ನಾಲ್ಕು ಏಟು ಹೊಡೆದ ಕೆಲ್ಸಕ್ಕೆ ಹೊರಗೆ ಹಾಕ್ಬಿಟ್ಟೇನಪ್ಪ ಅವಂಗ. ಒಂದು ಗಾಡಿ ಕೊಡ್ಸಂದ್ರೆ ಎಲ್ಲಿಂದ ಕೊಡ್ಸ್ಲಪ್ಪ? ಹಾ, ದುಡುಕಿಲ್ಲ, ತುಪ್ಪಳಿ ಇಲ್ಲ, ಏನಿಲ್ಲ, ಎಲ್ಲಿಂದ ಕೊಡ್ಸ್ಲ ಹಿಂಗ ಅವ್ನ್ ಗಾಡಿ? ಅಲ್ಲೋ ತಿಳ್ಕೊಳ್ಳೋಷ್ಟು ಇದು ಇಲ್ಲಪ್ಪ ಮಗಗ, ಸ್ವಲ್ಪ ತಡ್ಕೋಪ ಅಂತಂದ್ರೆ ತಡ್ಕೋ ಆಗ್ತಾ ಇಲ್ಲ. ಎಲ್ಲಿಂದ ಕೊಳ್ಳಪ್ಪ ನಂಗೆ ರೊಕ್ಕ?
ಶಂಕರಪ್ಪ, ಇವೆಲ್ಲ ಇರುವ ಏನ ಎಲ್ಲಾರ ಮನ್ಯಾಗೂ ಇರುವ. ಈಗ ಅಲ್ಲಿ ಹೊರಗೆ ಹೋಗ್ಯಾನ ಈಗವ?
ಹಾ, ಹೊರಗೆ ಏನವ.
ಅಲ್ಲೇ ಗುಡ್ಯಾಗ ಕುಂತಿರ್ತಾನ. ನಾ ಈಗ ಇಕ್ಕಟ್ಟ ಹೋಗಿಂದಾಗ ಹೇಳ್ತೇನ, ಎಲ್ಲ ತಿಳಿಸಿ ಹೇಳ್ತೇನ.
ಆಯ್ತಪ್ಪ, ಹೇಳಿ ಅಂತ ನೀನು ಬುದ್ಧಿವಾದ ಹೇಳ ಸ್ವಲ್ಪ.
ಆಯ್ತಾ? ಹಿಂಗೆಲ್ಲ ಆಗ್ಬೇಕಂದ್ರ ಕಾರಣ ಏನ್ ಗೊತ್ತೇನ್ ನಿಂಗ?
ಏನ್ ಕಾರಣ ಮಾರ್ರೆ, ನಾ ಏನ್ ಮಾಡೇನಂತದ?
ನೋಡ್, ನೀನ ನೆನಪ್ ಮಾಡ.
ಹೌದು ನೋಡಪ್ಪ ಕಿರಪ್ಪ, ಅವತ್ತು ನಾನು ಇಸ್ಪೇಟಕ್ಕೆ ಹೋಗ್ಲಿಕ್ಕಂದ್ರ, ಓಸಿ ಆಡ್ಲಿಕ್ಕಂದ್ರ, ಚಕ ಆಡ್ಲಿಕ್ಕಂದ್ರ, ಲೋಡೋ ಗೇಮ್ ಆಡ್ಲಿಕ್ಕಂದ್ರ ಈ ಪರಿಸ್ಥಿತಿ ಬರ್ತಿತ್ತು ನೋಡಂಗೆ ಇವತ್ತು. ಆದ್ರೆ ಏನು ಮಾಡೋದು, ಒಂದು ಸಲ ಕೆಟ್ಟ ಚಟಕ್ಕೆ ಬಿದ್ರೆ ಈ ಪರಿಸ್ಥಿತಿ ಬಂದೈತೆ ನನಗೆ. ಇನ್ಮೇಲೆ ಅದ್ರ ಚಟಕ್ಕೆ ಹೋಗೋದು ನೋಡಪ್ಪ ನಾ. ಇನ್ಮೇಲೆ ಯಾವುದೂ ಚಟ ಮಾಡೋಂಗಿಲ್ಲ ಇನ್ಮೇಲೆ. ಆ ಚಟ ಮಾಡ್ಲಿಕ್ಕಂದ್ರ ಇವತ್ತು ನಾನು ನನ್ನ ಮಗ ಒಂದು ಬೈಕ್ ಕೊಡಿಸ್ತಿದ್ದೆ ನಾನು. ಆದ್ರೆ ಆ ಕೆಟ್ಟ ಚಟ ಮಾಡಿ ನನ್ನ ಮಗ ಒಂದು ಬೈಕ್ ಕೊಡಿಸೋಷ್ಟು ನನ್ನ ಹತ್ರ ಈಗ ದುಡ್ಡಿಲ್ಲ.
ಛೇ, ಈ ಸಣ್ಣ ವಿಷಯಕ್ಕೆಲ್ಲ ನಾನು ನಮ್ಮ ಅಪ್ಪಾಜಿಯವ್ರ ಜೊತೆ ಜಗಳ ಮಾಡಿಬಿಟ್ಟೆ. ನನ್ನ ದೋಸ್ತರು ಹೇಳ್ತಾರೆ ಹೋಗ್ತಾರೆ, ಆದ್ರೆ ಇಲ್ಲಿ ಕಷ್ಟ ಅನ್ಭವ್ಸೋ ನಾನು. ನಮ್ಮ ಮನೆ ಪರಿಸ್ಥಿತಿ ಹೆಂಗಿತ್ತೋ ಏನೋ ಪಾಪ, ನಮ್ಮ ತಂದೆ ತಾಯಿ ಎಲ್ಲ ಅವ್ರಿಗೆಲ್ಲ ಕಷ್ಟ ಕೊಟ್ಟು ಬಂದ್ಬಿಟ್ಟೆ ನಾನು. ಮಾಡಬಾರ್ದಿತ್ತು ನಾ ಈ ತಪ್ಪು.